ಏ ಅಣ್ಣ, ಏನಾಗೈತಿ ನಿನಗ? ಯಾಕೆ ಸೈಲೆಂಟ್ ಕೂತದಿ ಹಿಂಗ? ಏನಾರಾಗೈತಿ ಹೇಳೋಪ.
ಏನಾಗೈತಂತ ಕೇಳತಾಳಿಲ್ಲ, ಹೇಳ.
ಏ, ಏನಾಗೈತಿ ಅಣ್ಣ ನಿನಗ? ಎದಕ್ ಅಳಾಕತ್ತಿದಿ ಹಂಗ?
ಏಯ್, ಎದಕ್ ಹಂಜ ಒದರ್ದಂಗ ಒದರ್ತಿ? ಏನಾಯ್ತಂತ ಹೇಳ.
ಏನಾರಾಗೈತಿ ಹೇಳ.
ಇಂಥ ಬಟ್ಟೆ ತಗೋದಿಂದ ದೇಶರ ಉದ್ಧಾರ ಆಯ್ತದ? ಏನಾಗೈತೆ ಹೇಳೋ ನಿನ್ನ.
ಅಲ್ಲ, ಏನತ್ತಾರ ಹೇಳಿ, ಇಬ್ಬಿಬ್ರು ತಂಗಿಯರ್ಲು ಒಬ್ಬಗ ಮಾವು ಕೊಟ್ಟನ.
ಹಾ,
ಏನಂತ ಹೇಳಿ, ನನಗೆ ಒಂದೀಟ್ರೆ ಮರ್ಯಾದೆ ಐತೆ ಇಲ್ಲಿ?
ಏನಂತ ಹೇಳಿ
ಒಂದೀಟ್ರೆ ಕಿಮ್ಮತ್ ಕೊಡ್ತಾನ ಅವ ನಮ್ಮ ಮಾವ. ನನ್ ನೋಡ್ರೆ ಉರುದು ಸಾಯ್ತಾನ.
ನೀವು
ನೀನ್ ಒಟ್ಟ ಸೇರೋದಿಲ್ಲ. ನಾವ
ಒಟ್ಟು ಸೇರುದಿಲ್ಲ.
ನಾವ್ ಅಳಬೇಕ, ನೀ ಅಲ್ಲ.
ನಾವ್ ಅಳ್ಬೇಕ.
ಮದ್ವಿ ಮಾಡ್ಕೊಂಡ್ ಬಂದಾಗಿಂದ ಒಂದ್ ದಿನ ನಮ್ಮನ್ನ ಸೇರಾಕ್ ಬಿಟ್ಟಿಲ್ಲ. ಅಂತದ್ರಾಗ ಅವ್ನ್ ನಿನ್ನ ಸೇರ್ಬೇಕು.
ಅರೆ, ಅವತ್ತು ಸೈಕಲ್ ತೊಗೊಂಡ್ ಹೋಗಿದ್ನು, ಪಂಚರ್ ಆಗೈತಿ. ಆ ಗಾಡಿ ತೊಗೊಂಡ್ ಹೋಗಿದ್ನು, ಕೇಬಲ್ ಕಟ್ ಆಗೈತಿ. ಆ ಮತ್ತ ಆಚ ಕಡೆ ಹೊರಗಿಂದ ಕುರ್ಚಿ ಮ್ಯಾಗ ಕೂತನು, ಕುರ್ಚಿ ಮುರಿದೈತಿ.
ಅಯ್ಯೋ ನನ್ ಕೂಸು.
ಕೇಳಾತಾನ ಎಲ್ಲ ಬರೇ ಇದನ್ನ ನೀ ಮಾಡಿದಿ, ಇದನ್ನ ನೀ ಮಾಡಿದಿ, ಇದನ್ನ ನೀ ಮಾಡಿದಿ. ಬರೇ ಮಾತಿಗೊಮ್ಮೆ ನಾನು ಬೇಯ್ತಾನ, ಮಾತಿಗೊಮ್ಮೆ ನಾನು ಬೇಯ್ತಾನ. ನಾನು ನೋಡ್ರ ಸೇರಂಗಿಲ್ಲ ಅವ.
ಅಯ್ಯೋ ಅಯ್ಯೋ ಅಯ್ಯೋ, ಪಾಪ ನೀನು ನೋಡ್ರಿ ನನ್ನ ಕಳ್ಳ ಚುರ್ರ ಅಂತೈತಿ.
ಎದಕ್ಕತ್ತೈತಿ ಚುರ್ರ? ನಮ್ಮನ್ನ ದೂರ ಇಟ್ಟಾನೆ.
ಎದಕ್ಕ ಅಲ್ಲಲೇ, ಆ ಸೈಕಲ್ ನೀ 10 ಸೈಕಲ್ ಏನೋ ನಿನ್ನ 150 170 ಕಿಲೋ ರೀ. ಆ ಸೈಕಲ್ ಸಣ್ಣ ಮಕ್ಕಳ ಸೈಕಲ್ ಅದ. ಹತ್ತಿ ಕುಂದ್ರ ಹೊಡ್ದ ಫಡ್ ಅಂತ ಟೈರ್ ಹೊಡಿತೈತೆ ಅನ್ನೋ ಜ್ಞಾನ ಬೇಡ ನಿನಗ?
ಹಂಗ ಆತದ.
ಮತ್ತ ಅಟ್ಟು ಜ್ಞಾನ ಬೇಡ ನಿನಗ? ಮದ್ವಿ ಮಾಡ್ಕೊಂಡ್ ಬಂದ 6 ತಿಂಗಳು ಮುಗಿದು 7ನೇ ತಿಂಗಳು ಚಾಲೂ ಆತ. ಒಂದ್ ದಿನ ನಮ್ ಗಂಡನ ನಮ್ಮ ಮಗ್ಲಾಗ ಪ್ರೀತ್ಲೆ ಮಲ್ಕೊಂಡ ಆಚ ಕಡೆ ಗಂಗಾ ಈಚ ಕಡೆ ತುಂಗ ಅಂತೇಳಿ ಮಾತಾಡ್ಸ್ಕೊಟ್ಟಿಲ್ಲಲ್ಲೋ ನಿನ್ನ.
ನಾ ಹೆಂಗ್ ಮಾತಾಡ್ಸಕ್ ಕೊಡಲಿ? ಈಗ ಏನಾಕೈತಿ, ನನಗೆ ರಾತ್ರಿಗೆ ಅನ್ನೋದ ಮನ್ಯಾಗ ನೀವು ಎಲ್ಲ ಲೈಟ್ ಕದೀತಾನ, ನನಗೆ ಅಂಜಿಕ್ ಬರ್ತೈತಿ. ಅದಕ್ಕೆ ಬಂದ್ ಮಲ್ಕೊಂಡಿರ್ತಾನ ನಾ ಮಾಮ ಅಂತೇಕ.
ಅಯ್ಯೋ ಅಯ್ಯೋ, ಹಿಂಗ ಹಂದಿ ಬೆಳ್ದಂಗ ಹಿಂಗ ಹಿಂಗ ಬೆಳ್ದೈತಿ ಅಂತಿಂದ ಮತ್ ನಿನಗ ಅಂಜಿಕೆ ಬರ್ತೈತಿ?
ಹೇಳಿ.
ನಿನ್ನ ನೋಡ್ರೆ ನಾಲ್ಕು ಮಂದಿ ಅಂಜಿ ಹೋಗ್ತಾರ.
ಏ, ಅವ ನಮ್ಮ ರಾಮ್ಯ ಬೆಳಗಾವ್ ಕುಡ್ಕಿನ ಕೊಟ್ಟಾನಿಲ್ಲ ಅವ್ರ ತಂಗಿನ. ಅವ್ರ ಮಾವಗಳು ಹೆಂಗ ಅದಾರ ಗೊತ್ತೈತೇನ?
ಹೆಂಗದಾರ ಹೆಂಗದಾರು?
ಇಲ್ಲಿ ಕೂತಾನು, ಅಲ್ಲಿ ಕೂತಾನು, ಇದನ್ನ ತಂದು ಹಾಕ್ಲು, ಅದನ್ನ ತಂದು ಹಾಕ್ಲು, ವಡಾಪಾವ್ ಕೊಡ್ಲು, ಚಿಕನ್ ಬಿರಿಯಾನಿ ತಂದು ಕೊಡ್ಲು, ಮಟನ್ ಬಿರಿಯಾನಿ ಏನೆಲ್ಲ ತಿನ್ನಿಸಿ ಕಾರ್ದಾಗ ಕರ್ಕೊಂಡು ಹೋಗಿ ಕಾರ್ದಾಗ ತಂದು ಮನಿಗೆ ಬಿಟ್ಟು ಹೋಗ್ಕಾರ ಅವನ.
ಹ್ಞೂಪಾ, ಯಾಕಂದ್ರ ಅವ್ರ 4 ದಿನ ಬಿಟ್ಟ 5 ದಿನ ಬಿಟ್ಟ 6 7 8 ಅಂದ್ರೆ ಒಂದ್ ವಾರ ಅಟ್ಟ ಇರ್ತಾರ. 6 ತಿಂಗಳ ಗಂಟ್ಲೆ ಇರುದಿಲ್ಲ.
ನೀನ ಉಡೇಕಿ ಹಾಕೊಂಡ್ ಇಬ್ರು ಅಕ್ಕ ತಂಗಿ ಬಂದೀವಿ ಬಂದೀವಿ ಬಂದೀವಿ, ಮನಿ ಬಿಟ್ಟ ಅಗಲ್ವ ಅಲ್ಲಿ ಒಂದ್ it it ಇಟ್ಟಾದ್ರಿ ಟಚ್ ಮಾಡಾಕ್ ಬಿಡುವ ಅಲ್ಲಿ ನಿಮ್ಮ ಮಾವ ನಮಗ.
ಏವ ಅದ್ನ್ಯಾಕ ತ್ರಾಸ ಮಾಡ್ಕೋತೀಯ ನೀನ? ಈಗ ನಾನ ಒಬ್ಬ ಮಾವಗ ಇಬ್ಬರು ತಂಗಿಯರ್ನ ಯಾಕೆ ಕೊಟ್ಟು ನೀ ಹೇಳು?
ಯಾಕೆ ಕೊಟ್ಟಿದಿ?
ಯಾಕ್ ಕೊಟ್ಟಿ?
ನನಗರಿ ಅಲ್ಲಿ ಏನ್ ನನ್ನ ಮನ್ಯಾಗ ಅವ್ವ ಅಪ್ಪ ದಿಕ್ಕದಾರ, ನೀವ ಇಬ್ಬರು ಮಾಡಿ ಮಾಡಿ ಹಾಕಿರಿ, ಅದಕ್ಕೆ ಬಂದ್ ನಿಮ್ಮ ಮನ್ಯಾಗ ಕೂತನ್ ನಾನ.
ನೀ ಮದ್ವಿ ಮಾಡಿ ಕೊಡ್ಬಾರ್ದಿತ್ತ, ಹಂಗ ಇಟ್ಕೋಬೇಕಿತ್ತಾಗ ನಾವು ಮರಗತ್ತು ಇತ್ತಾಗ ನಮ್ಮ ಗ ಗ ಗ ಗ.
ಮತ್ ನಾ ಎಲ್ಲಿ ದುಡ್ಡು ತಂದು ಹಾಕಿಲ್ಲ ನಿಮಗ ನನ್ನ ಮನ್ಯಾಗ ಇಟ್ಕೊಂಡ.
ಒಂದ್ ತಗೊಂಡ್ರೆ ಎರಡು ಪಿರಿ.
ಮಾಮ ಬಂದಾನ, ಮತ್ತಿನ್ ಬೈತಾನ ಇಲ್ಲ ನನ್ನವ.
ನೀ ಮಾಡಿದ್ದ ನಂದರ್ ಕೆಲ್ಸಕ್ ಬೈಯವ ನಾವ.
ಏನ್ ಬೇಕಂದ್ರೆ ಯಾರು ಬೇಕ್ರು? ಯಾರು ಬೇಕ್ರ?
ಯಾರಿಲ್ಲ ಮಾಮ.
ರೀ ನೀವು ಚಿರ್ಯಾರ್ ಬ್ಯಾಡ್ರಿ, ನಿಮಗ್ ಶರ್ಟ್ ಸಾರಿ ಸೂಟ್ ಆಗುಲ್ಲ ಅದ.
ಏನ್ ಸುಟ್ಟಾಗುದಲ್ಲ, ಏನ್ ಸುಟ್ಟಾಗುದಲ್ಲ.
ಹ್ಮ್
ಪಿಸ್ರ ಮೊಮ್ಮಗ ಮದ್ವೆ ಆಗ 6-7 ತಿಂಗಳಾದ್ರು ಒಬ್ಬಕ್ಕೆರ ಏನಾತ?
ಮತ್ ನಮ್ಮ ಮಾವ ಬೇಯತಾನ.
ಒಂದ್ ದಿನಾರ ಗಂಡನ್ ಜೋಡಿ ಇರಾಕ್ ಬಿಡ್ತೀಯ ಬೈಯವ ನಾವ. ಹೇಳ ಹೇಳ ನೀ ಯಾರ ಹೇಳ.
ಏ ಒಂದಿಟ ಕುರ್ಚಿ ಮೇಲೆ ಹಚ್ಚು ನಿಂದ.
ತೀರಿಸಿಕೊಂಡು ತಿನ್ನೋದ್ರದ ಅಲ್ಲಿಯೂ ಸಹಿತ ಸಂಕಟ ಕೊಡ್ತೀಯ ಅದಕ್ಕ.
ಇವ್ವ ಅಯ್ಯೋ ನಿನ್ ಚಂದ ಮಾಲಿ, ನಿಂಗ್ ಬರ್ಬಾರ್ದು ಬರ್ಲಿ, ನಿಂಗ್ ಆಗ್ಬಾರ್ದು ಆಗ್ಲಿ, ಆನಿ ಸಣ್ಣ ಮರಿ ಅಂತ ಮೋತ್ಯಾವ. ಒಂದಿನ ಬೀಡ ಇವ್ರ ಜೊತೆ ಕೂಡಾಕ್ ಒಂದಿನಾರ ಮಾತಾಡಕ್ ಬೀಡ.
ಬೀಡ ಒಂದಿಟ್ಟು.
ಮತ್ ಸಂಚನ್ಕ ನಾ ಎಲ್ಲಿ ಇರ್ತನ ಮನ್ಯಾಗ?
ನೀ ಮನ್ಯಾಗ ಇರ್ಲ, ಅದ್ರ ಕಟ್ಟಿ ಮ್ಯಾಲ್ ಕುಂತ ಯಾಕ ಬರ್ರಿ ತಂಗೇ ಬರ್ರಿ ಅಂತ ಕರ್ಕೊಂಡ ಕುಂಡಿರ್ತಿಯಲ್ಲ.
ಯವ್ವ.
ಏ ಚಂಚನ ಏನು ಮಾಡ್ಲಿ? ರಾತ್ರಿ ಒಂದು ದಿವಸ ನಾನು ಹೆಂಡತಿನ ಈಚೆ ಕಡೆ ಒಬ್ಬಕಿನ ಈಚೆ ಕಡೆ ಒಬ್ಬಕಿನ ಹಾಕೊಂಡ್ ಮಕ್ಕೊಂದನೆ
ಈಚೆ ಕಡೆ ಒಬ್ಬಾಕಿ, ಒಂದ್ ಕಡೆ ಗಂಗಾ ಒಂದ್ ಕಡೆ ತುಂಗ.
ಮಕ್ಕೊಂದನೆ.
ಹಂಗ ಒಮ್ಮೆರ ಬಿಟ್ಟಿಯೇನೆ?
ಇಲ್ಲ, ನಾನು ಇದ್ರಾಗ ಬರ್ದಿಲ್ಲ, ಅದನ್ನ ಹನ್ಯಾಗ ಬರ್ದಿಲ್ಲ. ಒಂದೊಂದ ಮಾಡ್ಕೊಂಡ ಅವ್ರು ಯಾ ನಮೂನಿ ಅದಾರು. ಎಲ್ಲಿದ್ವು? ಏ
ರೀ ರೀ ಹಂಗ್ ಮಾಡ್ಬ್ಯಾಡ್ರಿ
ಹಂಗದಾರ ಮಾಮ.
ಇವನು ನಿಯರ್ ವೈ, ನಿಯರ್ ವೈ.
ರೀ, ಹಂಗ ಅನ್ಬ್ಯಾಡ್ರಿ ನೀವು, ನಮ್ಮ ಅಣ್ಣ ಅದಾನ.
ಏ ನನ್ನ ಸಾಯ ಅನ್ನತಾನವ ಅವ್, ನನಗ್ ಸಾಯ ಅನ್ನತಾನ.
ಇಲ್ಲ.
ಏ ಸಾಯ ಅನ್ನತ್ತಲ್ವ? ಏ ಕಿಸ್ಬಾಯೇ ವೈ ಅನ್ನತ್ತಾನೆ.
ರೀ ನೀವ್ ಹಿಂಗ ಅನ್ಬ್ಯಾಡ್ರಿ, ನಾವ್ ನಿಮ್ ಸಪೋರ್ಟ್ ಮಾತಾಡ್ರಿ, ನಮ್ಮ ಅಣ್ಣ ಸಾಯ್ ಅಂತೀರಿ ನೀವ. ಒಬ್ಬ ಅಂದ್ರ ಒಬ್ಬ ಅಣ್ಣದ ನಾವ. ಎಷ್ಟು ಕಷ್ಟಪಟ್ಟು ನಮ್ಮ ಅವ್ವ ನಮ್ಮಪ್ಪ ಬೆಳ್ಸಾರ ನಿಮಗೇನ್ ಗೊತ್ತೈತಿ?
ಹ್ಮ್ ಹ್ಮ್
ಹ್ಮ್ ಸಾಯ ಆತ.
ಮಾತ್ ಮಾತಿಗೆ ಸಾಯ್ ಸಾಯ್ ಅಂತಂದ್ರ ಅದ್ ಎಲ್ಲಿ ಹೋಗ್ಬೇಕ? ಈ ಮಾತ್ ಅನ್ಬಾರ್ದಿತ್ ನೀವು.
ಆ ಮನಿ ಮಾರಿ 50,000 ಕೊಟ್ಟು ನಿಮ್ಗ.
ಏ ಕಾಸ ನಿಮ್ಮ ಮನಿದವ್ರು ಹಾನಿ ಮಾಡ್ರಿ.
ಹ್ಮ್
ಮೂರು ಮಂದಿ ತಿಳ್ಕೊಂಡ್ರ, ಮೂರು ಮಂದಿ ಮನಿದವ್ರು ಹಾನಿ ಮಾಡ್ರಿ.
ಏನತ್ತ
ಮದುವೆ 7 ತಿಂಗಳ.
ಏನತ್ತ?
7 ತಿಂಗಳ ಆತ, 6 ತಿಂಗಳು ಇನ್ನ ಮುಗ್ಯಾಕ ಇನ್ನ 2ರಿಂದ 3 ದಿನ ಬಾಕಿ ಐತಿ.
ಹಾ
7 ತಿಂಗಳ ಅಂತ ಹೆಂಗಂತೀರಿ ನೀವು? 6
ಹಾ ಹೇರ್ಲಿ ಬಿಡ, ಹೇರ್ಲಿ ಬಿಡ. ಹಾ 6 ತಿಂಗಳು ಮುಗ್ಯಾಕ ಬಾಕಿ ಐತಿ. ಹಾ ಒಂದು ಚಿಕ್ಕ ಭಾಷಣವನ್ನು ಮಾಡುತ್ತೇನೆ, ಎಲ್ಲರೂ ಕೇಳ್ತೀರಾ?
ಹಾ ಓಕೆ, ಮಾಡಿ ಮಾಡಿ ಮಾಡಿ.
ಹಾ ಮಾನ್ಯ ಅಧ್ಯಕ್ಷರೇ,
ಏ ಚಂದ ಕುಂದ್ರ. ಹಾ
ಮತ್ತು ಆ ಗೌಡ್ರೆ, ಈ ಗೌಡ್ರೆ, ಚೇರ್ಮನ್ರೇ, ಶಾಸಕರೇ, ಮಂತ್ರಿಗಳೇ,
ಹಾ ಹಾ ಇವ್ ನಮ್ ತಮ್ಮರ ಹೆಸರು ತಗೋ. ಚಿಕ್ಕವ್ರು
ಹಾ ಚಿಕ್ಕೋಡ್ರೆ,
ಅಣ್ಣ ಅಣ್ಣ
ಸಾಷ್ಟಾಂಗ ನಮಸ್ಕಾರ ಅನ್ಬೇಕು ನೀ.
ಹಾ ನಿಮ್ಗೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರ.
ಅಣ್ಣ.
ಹಾ
ಹ್ಮ್ ಹ್ಮ್
ಚಿಪ್ಪಾಡಿ ಹಡಿಸಿ ಮಗನ.
ಬೇಯತಾನ.
ಏ ಒಬ್ಬೊಬ್ಬರನ್ನ ಮಾಡ್ಕೊಂಡವ್ರ ಎಟ್ಟ ರಾಮದಾರು ದಿನ ಸಾಲಿ ಹಕ್ಕಾರೋ. ಒಂದ್
ಎದಕ್ಕ?
ಕಂಬಾರ್ ಸಾಲಿ ಕೆಬ್ನ.
ಕೆಬ್ಬಣ ಕಾಸ.
ಕೆಬನ ಕಾಸಾಕ.
ಹಾ
ಅವ್ವ. ಹಾ
ಏ ಒಮ್ಮೆ ನನ್ನ ಕೈಯಾಗ ಸಿಕ್ಕರಿ ನೀವು ಇಬ್ರೊಳಗ. ಒಮ್ಮೆ ಒಂದ್ಸಲ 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 ಸಿಕ್ಕರಿ.
ನಾ
ನಾವು ಅದನ್ನ ಕೇಳಾತದೀವಿ.
ಎದಕ್ ಸಿಗ್ಬೇಕು ಮಾಮ? ಮದುವೆ ಮಾಡ್ಕೊಂಡಿನಿ, ಅವ್ರ ಯಾಕೆ ಸಿಗ್ಬೇಕು ನಿನಗ? ನನ್ ತಂಗಿಯರ್ ನನ್ ಜೋಡಿನ ಇರ್ಬೇಕ.
ಅಯ್ಯೋ,
ಮತ್ತೆ ಹರಿಯಾಕ ಕೊಟ್ಟೇನ್ ನನಗೆ?
ಮದುವೆ ಮಾಡಿದ್ರ ನಿನಗ
ಮದ್ವಿ ನನಗೆ ಯಾಕೆ ಮಾಡಿದೆ? ಅದನ್ನ ಒಯ್ಯ. ಏ ಎಡ್ಡು ಒಯ್ಯ. ಏ ಹೋಗ್ರಿ ಹೋಗ್ರಿ.
ಎದಕ್ಕ? ಏ ಕುಂಡ ತಂಗಿನಿ, ಏನ್ ವ್ಯಾಪಾರ ಸುಳ್ಳ?
ಸುಳ್ಳು ವ್ಯಾಪಾರ, ಸುಳ್ಳು ಇದು. ವ್ಯಾಪಾರ ಸುಳ್ಳು, ಸುಳ್ಳು ವ್ಯಾಪಾರ ಇದು.
ಅದು ನನಗ ಅಲ್ಲ ಬಾಯ್ಪಲ್ಲ ಯಪ್ಪ ಸುಳ್ಳು ಅನ್ನಕ.
ಕೋರ್ಟಿಗೆ ಹೋಗ್ಕನ, ಕೋರ್ಟಿಗೆ.
ಸೇಮ್ ವ್ಯಾಪಾರ ಮಾಡಿದಂಗ ಮಾಡ್ಯಾರ್ಲಿ.
ಏ ಮಾಮ, ಕೋರ್ಟಿಗೆ ಹೋಗ್ಕನ, ಕೋರ್ಟಿಗೆ. ನಿನ್ನ ಆಸ್ತಿ ಒಳಗ ಅರ್ಧ ಪಾಲ ತಗೋತನ. ಇಬ್ಬರು ತಂಗಿಯರ್ ಅದಾರ.
ನನ್ನ ಆಸ್ತಿ ಒಳಗ ನೀ ಅರ್ಧ ಪಾಲ ಅಲ್ಲ, ಆಸ್ತಿ ಒಳಗ ನೀ ಏನು ಕೋರ್ಟ್ಗೆ ಹೋಗಲು ಅರ್ಧ ಪಾಲ ಕೊಡ್ತೇನೆ ನಿನಗ.
ಹಾ ಮತ್ತ ಹಾ ಹಾ
ಒಂದು ದಿವಸ ಇಬ್ಬರು ನನ್ನ ಕಡೆ ಬಿಟ್ಟು ನೀ ಯಾವ್ದಾರ ಊರಿಗೆ ಹಾಳಾಗಿ ಹೋಗಪ್ಪ.
ಎಲ್ಲ ಆಸ್ತಿ ಕೊಡ್ತಾರ, ಒಂದಿನ ಗಂಡ್ಗಳು ಬಿಡು.
ಇಲ್ಲಿಗೆ ನನ್ನ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ.
ಜೈ ಹಿಂದ್ ಜೈ ಕರ್ನಾಟಕ ಮಾತೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಚಪ್ಪಾಳೆ ಹೊಡಿ, ಚಪ್ಪಾಳೆ.
ಇಟ್ಟು ತ್ರಾಸ್ ತಗೋಬೇಡ ಮಾಮ.
ಚಪ್ಪಾಳಿ ಹೊಡಿ, ಚಪ್ಪಾಳಿಗೆ ಚಪ್ಪಾಳಿ ಹೊಡಿತಾಳೆ ಚಪ್ಪಾಳಿಗೆ.
ನನಗೂ ಮಾಮ. ಏ
ಮೊನ್ನೆ ಏನನ್ನಿ ಅವಾಗ ನೀತಿ ಐತೈತಿ ಬಾರ ಎತ್ತಂದ್ರು ನನಗೂ ಭಾಳ ದನೂ ಆಗೈತಿ ದಿನ.
ಆ ನೀವು ದನು ಆಗಿರ್ತೈತಿ ನನ್ನ ತಂಗಿಗೆ, ನಿದ್ದೆ ಹತ್ತುದನ.
ಈಕಿಗೆ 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 ಮೊನ್ನೆ ಅವ ಇದನ್ನ ತರ್ಸಕ್ ಕಳ್ಸಿದ್ಲ ಸಾಬೂನ್ ಪುಡಿ. ಏ ಬಾರ ಒಂದ್ ಸ್ವಲ್ಪ ಕೆಲಸ ಐತಂದ್ರು.
ಯಾಕ ನಾ ಇಲ್ದಾಗ ಯಾಕೆ ಕರಿತೀನಿ ನಮ್ಮ ತಂಗಿಯರ್ನ? ಕರಿತೈತಿ ಸಣ್ಣ ಹಂಗೆ ನಿಂದ. ನಾ ಇದ್ದಾಗ ಕರಿಬೇಕು ನೀ, ನನ್ ಮುಂದೆ ಕರಿಬೇಕು ನೀ.
ಅಲ್ಲ ಪಿಸರು ಮೊಮ್ಮಗನ ಊರು ಪಿಸರು ಮೊಮ್ಮಗನ ನಿನ್ನ ಹಿರಿದವನ ಹಡ್ಡಿ ನಿನ್ನ ಕರ್ಕೊಂಡು ನೀನು ವಿಡಿಯೋ ಮಾಡೋದಿ.
ಏ ನಿಂದ ಏನು ಯಾವಾರ ನಮ್ಮ ತಂಗಿಯರ್ ಜೋಡಿ ಇದ್ರ ನಾ ಇದ್ದಾಗ ಮಾಡ್ಬೇಕು ನೀ. ನಾ ಇಲ್ದಾಗ ಏನ್ರ ಮಾಡಿದೆ ಅಂದ್ರ ನೋಡವ್ವ, ಮತ್ತ ದಗದ ಬಗೆ ಹಿರಿಯಕ್ಕಿಲ್ಲ ಅದತ್ತ.
ಅವನವನ ಕಟ್ಕೊಂಡಾನಪ್ಪ ಎಲ್ಲಿ
ಆ
ಗಂಡ.
ತಾಳಿ ತಾಳಿ ಕಟ್ಟಿ ಕಟ್ಕೊಂಡಾನ.
ಹ್ಞೂ ಕಟ್ಕೊಂಡಾನ ಕಟ್ಕೊಂಡಾನ ಅಟ್ಟ. ಈಗ ನೀವು ದಗದ ಮಾಡ್ಕೋತ ಇದೀರಿ, ನೀವು ಎಲ್ಲ ಅಡಿಗೆ ಮಾಡ್ತೀರಿ, ನಾ ತಿಂತೀನಿಲ್ಲ.
ಅಯ್ಯೋ
ಹ್ಮ್
ಮತ್ ನಾ ಇಲ್ದಾಗ ಯಾಕೆ ಕರಿತಾನವ?
ಅಯ್ಯೋ ಅಣ್ಣ, ನಿನಗೆ ಹೆಂಗ ಅರ್ಥ ಮಾಡ್ಸೋದು?
ಎತ್ರ ಸಂಬಂಧ ಕರಿತಾನವ? ಬಿಡಿಸಿ ಹೇಳಬೇಕು.
ಏನಂತ ಹೇಳೋದು ನಿನಗ?
ಏ ಹೇಳಾಕ ನೀ ಸಣ್ಣಕ್ಕಿದಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ನನಗೂ ಮದ್ವೆ ಮಾಡ್ರಲ್ಲ, ನನಗೂ ಮದ್ವೆ ಮಾಡ್ರಿ, ನನಗೂ ಮದ್ವೆ ಮಾಡಿ ಕೊಡ್ರಿ, ನಾನು ಹೊರಗಿರ್ತನು. ಆಮ್ಯಾಗ ನೀವು
ಅದ್ರ ಸಂಬಂಧ ನಾವು ಅಲ್ಲಿ ತನಕ ನನ್ನ ಗಂಡ ಗೊತ್ತಿಲ್ಲ ಹೋಗುವಂಗಿಲ್ಲ.
ಹಾ ಏ ಅವನ್ ಬಿಡುದಿಲ್ಲ ನಾ ಮತ್ತ.
ಅಲಾ ಬಾಡ್ಕೋವ ನೀನ ನಮ್ಮ ಅಣ್ಣಗೆ ಏನೂ ತಿಳಿಯಂಗಿಲ್ಲ ಪಾಪ.
ಹಾ
ಸಂಬಾಯ್ತಾ ಗಿಂಬಾಯ್ತಾ ನಾ ತಿಳ್ಕೊಂಡಿನ.
ಹ್ಮ್
ನಂಗೆ ಈಗೂ ಏನು ತಿಳಿಯಂಗಿಲ್ಲ.
ಆ ಇಲ್ಲಿ
ಹಾ
ಹಾ ಹಾ ಹಾ ಏನು ತಿಳಿಯಂಗಿಲ್ಲ?
ಇವೆಲ್ಲ ನಾಟಕ ಬ್ಯಾಡ
ಹಾ
ಹಾ, ಏನು ತಿಳಿಯಂಗಿಲ್ಲ ನಿನಗ?
ಏನ? ಅದ
ಇಲ್ಲ ಮಾಮ,
ಏನು ತಿಳಿಯಂಗಿಲ್ಲ?
ಏನ್ ತಿಳಿಯಂಗಿಲ್ಲ, ಪಕ್ಕಾ ಫೋನ್
ಇಲ್ಲ ಮಾಮ,
ಏನು
ಐತಿ.
ಹಾ
ತಿಳಿಯಂಗಿಲ್ಲ?
ಇಲ್ಲ ಮಾಮ.
ಒಟ್ಟ ತಿಳಿಯಂಗಿಲ್ಲ.
ಗುದ್ದು ಗುದ್ದು ಗುದ್ದು.
ಮದುವೆ ಮಾಡಿಸ್ ಮಾಮ, ನಂಗೂ ಅಂಜಿಕೆ ಹೋಕೈತಿ, ನಾನು ಮಗ್ಲಾಗ ಮಕ್ಕೋತನ ಅಲ್ಲಿ ಹೋಗಿ.
ಹೋ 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 ಹೋ.
ಯಾವ ಆಗ ಬಾಯ್ ಬಿಚ್ಚೇಬೇಕು ನಿನ್ ಚಂದ ಮಾಡ್ಲಿ. 6ರಿಂದ 7 ತಿಂಗಳ ನಮ್ ಗಂಡನ ನಮ್ ಕಡೆಯಿಂದ ದೂರ ಇಟ್ಟಿದಿ
7 ತಿಂಗಳ ದಿನ ಆತ.
ಮತ್ ಮದುವೆ ಮಾಡಿಸಿರ್ಲ ನಂಗೂ.
ನೀ ಅವಾಗ ಹೇಳ್ಬೇಕಲ್ಲ, 7 ತಿಂಗಳ ದಿನ ಆತ ನನ್ ಗಂಡನ್ ಬಿಟ್ಟ. ಆಕಿ ದೂರ್ ಕೂತಾಳ, ನಾನು ದೂರ್ ಕೂತೇನಿ.
ರೀ. ಒಂದ್ ಮಾತ್ ಹೇಳ ನನ್ನ, ನೀವು ಮದ್ವಿ ಮಾಡಿಸ್ಲಿಲ್ಲ ಅಂತಂದ್ರ ನಮ್ಮ ನೀವು ಕುಡಿಸ್ಕೊಡ್ಲಂತಾನ.
ಹೇಳ,
ಹಾ,
ಹ್ಮ್.
ಇವಂಗ ಯಾರ್ರೀ ಹೆಣ್ಣು ಕೊಡ್ತಾರ?
ಅಲ್ಲಿ ನೋಡಿದಲ್ಲ ಲಕ್ಕವನ್ ಮಗ ನೋಡಿದಲ್ಲ, ಆಕಿ ಫುಲ್ ಇಡಂಬಿ ಆಗ್ಯಾವ, ಫುಲ್ ಮೊಟ್ಟೆ ಅದಾಳ ಆಕೆ, ಭಾರಿ ಅದಾಳ ಆಕೆ, ಹಾಲು ಮಾರ್ತಾಳ.
ನೀವು ನನ್ನ ನೋಡ್ಬೇಡ್ರಿ, ನೀವು ಇಬ್ಬರು ನನ್ನ ನೋಡ್ಬೇಡ್ರಿ, ನನ್ನ ನೋಡ್ಬೇಡ್ರಿ, ನಮಗ ನಿಮಗ ಏನೂ ಸಂಬಂಧ ಇಲ್ಲ.
ನೀ ಸಂಬಂಧ ಇಲ್ಲ ಅನ್ನಕ ಬರುದಿಲ್ಲ ಮಾಮ, ನೀ ನಿನ್ನ ಹುಟ್ಟು ಊರಿಗಿಂದಾಗ ಹೊರಗೆ ಕಳಿಸ್ತನ ಅಂತ ವಕೀಲ ಅದ ನನ್ನ ಕಡೆ.
ತಾಳಿ ನೀವ ಕಟ್ಟಿದ ಈ ತಾಳಿ.
ಏ ಅನ್ಸ್ಬೇಡ್ರಿ ನೀವು ಒಟ್ಟ ಅನ್ಸ್ಬೇಡ್ರಿ, ಅನ್ಸ್ಬೇಡ್ರಿ.
ಏ ಸಣ್ಣಾಗಿರ್ತ ಆಟ ಮಾಡ್ಕೋತ ಹುಡುಗರು ತಾಳಿ ಕಟ್ಟಿತಾರಲ್ಲ, ಹಂಗ ಐತ್ ನನ್ನ ಬಾಳೆ. ತಾಳಿ ಕಟ್ಟೆನಟ್ಟ ಒಂದು ದೋಸ ನಿಮ್ಮ ಸಿವಿ ಗೊತ್ತಿಲ್ಲ, ನಿಮ್ಮ ಸುಖ ಗೊತ್ತಿಲ್ಲ, ನಿಮ್ಮ ಮಜಾ ಗೊತ್ತಿಲ್ಲ.
ಏ ಮಾಮ, ಯಾಕ ಮೊನ್ನೆ ಈಕಿ ಹೋಳಿಗೆ ಮಾಡಿದ ತಿಂದಿಲ್ಲ, ಚಿಮಿ ಇರಕ್ಕಿಲ್ಲ,
ಹಾ, ಸಿಮಿ ಇತ್ತಿಲ್ಲದ.
ಹಾ, ಶಿವಿ ಇತ್ತಿಲ್ಲ ಅದ, ಶಿವಿ ಇತ್ತಿಲ್ಲ ಅದ,
ತಿಂದಿಲ್ಲ. ಯಾಕ ಈಕಿ ಮೊನ್ನೆ ಚಿಕನ್ 3 ಕಿಲೋ ಮಾಡಿದ, ಅದನ್ನ ತಿಂದಿಲ್ಲ, ಖಾರ ಇತ್ತಿಲ್ಲ, ಅದ
ಆ ಸ್ವಾದಿತ್ತಿಲ್ಲ.
ಹಾ,
ಸಿವಿ ಗೊತ್ತಿಲ್ಲ, ಸಾಪು ಗೊತ್ತಿಲ್ಲ, ನಾಟಕ ಹಚ್ಚಿದೆ ನಾನು ಮುಂದ.
ಹ್ಮ್
ಮೊನ್ನೆ ಅಡಿಗೆ ಸೊಗರ್ ಕಡಿಮೆ ಆಗಿದ್ದಕ್ಕ ಕೊಡಂತಂದಿಲ್ಲ.
ನಿನ್ನ ನಾಟಕ ಬಿಡದನ, ನಿನ್ನ ಟೊಪಿಗೆ ತೆಗೆದ
ಹಾ,
ಹ್ಮ್
ಬಡಿತಲ್ ಮಾತ.
ಏ ಅನ್ಬಾರ್ದಂಗ ಮಾವಾಗ ಅವ್ ನನ್ ಗಂಡದಾನ.
ಹಾ ಹ್ಮ್
ತಪ್ಪಾತ್ ಮಾಮ, ತಪ್ಪಾತ್ ಮಾಮ, ಇಲ್ಲ ತಪ್ಪಾತ್ ಮಾಮ, ತಪ್ಪಾತ್ ಮಾಮ.
ಟೋಪಿಗೆ ತೆಗೆದು ಬಿಡ್ತಿ,
ತಪ್ಪಾತ.
ನಗ್ತಾನ ಹಸಿಗೇಡಿ
ಹಾಕೋ ಮಾಮ ಹೊಟ್ಯಾಗ
ಮುಕ್ಕಳೇ ಹಾಕೋರ್ತಾನ.
ಮಾಮ, ಎಲ್ಲರ ಹಾಕೋ, ಕೊಟ್ಟನ್ ಹಾಕೋ.
ಏನ ಮಾವ ಸಿಟ್ನಾಗ ಬಾಳ ಚಂದ ಕಾಣ್ತಾನಲ್ಲ.
ಏ ಬೇಡ ಬಿಡ, ಏ ಹೋಗ ಬಿಡ ಮನೆ.
ತಿಂದಿಲ್ಲ ಹೋಳಿಗೆ.
ಏ ಇಲ್ಲ, ಅದು ಹುಡುಗಿಯರ ಏನೋ ನಿಮ್ಮ ಅಕ್ಕನೂ ತಗೋ, ನಿಮ್ಮ ತಂಗಿನೂ ತಗೋ ಜಾಗ.
ಯಾರು ಇಬ್ಬರು ತಂಗಿಯರ ನಾ ಹೋಗುದಿಲ್ಲ, ವಕೀಲ್ನ ಇಲ್ಲೇ ಕರ್ಸ್ತಾನ. ಫೋನ ಐತ್ ನಾನ್ ತಕೋ,
ವಕೀಲ್ ಹೇಳ್ತಾನ, ಇಕ್ಕಿನೂ ಮುಟ್ಟಿಲ್ಲ ಇಕ್ಕಿನೂ ಮುಟ್ಟಿಲ್ಲ, ಇವ್ರ ಸಂಬಂಧ ಇಲ್ಲ ಹೇಳಿ.
ಏನ ಸರ್ಟಿಫಿಕೇಟ್ ತೊಗೊಂಬರ್ತಾನೆ. ನೀ ಹೆಂಗ ಮುಟ್ಟಿಲ್ಲ ಅಲ್ಲಿ ಡಾಕ್ಟರ್ಗೆ 5,000 ಕೊತ್ತನ, 5,000 ಕೊಟ್ಟು ಸರ್ಟಿಫಿಕೇಟ್ ತೊಗೊಂಬರ್ತಾನ.
ಏನು
ಇವ್ ಇಟ್ಟ ದಿವಸ 6 ತಿಂಗಳು ಎಲ್ಲ ಮಾಡಿದಾನು, ನಮ್ಮ ತಂಗಿಯರ್ನಿಬ್ಬರು ಮೋಸ ಮಾಡಿದಾನು, ಈಗ ಆಸ್ತಿ ಕೊಡೋದು ಹತ್ತೈತಂತ ಹಡಸು ತಾನು ನಡ್ಸ್ಯಾನ ಅಂತ ಹೇಳಿ.
ಓ ಅಣ್ಣ,
ಆಸ್ತಿ ಓದ್ಸುಡು, ಆಸ್ತಿ ಓದ್ಸುಡು, ಬಾರ ಇಲ್ಲಿ, ಇಲ್ಲಿ ಬಾರ.
ಆ ಮದುವೆ ಮಾಡಿಸ್ಬೇಕು, ಹತ್ರ ಮದುವೆ ಮಾಡಿಸ್ ಹಂಗೂ ಬೇಕಾಗಿ.
ನಾನು ಅದನ್ನ ಅಲ್ಲಿಂದ ಹಿಡ್ದಿನ ನಮ್ಮ ಅಣ್ಣಾಗ ಏನು ತಿಳಿಲ್ಲ, ಪಾಪ ಮುಗ್ದದಾನ ಅಂತ ಬಾಡ್ಕೋ ನೋಡಿರಿ ಅವನ. ಇವ್ ಇವ್ರು ಏನಾರ ಮಜಾ ಮಾಡತ್ತಾರ, ನಾನು ಮರ್ತ್ ಬಿಡ್ತಾರ ಅಂತೇಳಿ.
ಬೇಕಾದ್ಲೆ ದೂರ ಮಾಡತಾನ್ಲಿ, ಬೇಕಾದ್ಲೆ ಮಾಡತಾನು.
ಆಕೆ ಯಾರೋ ಕರಿ ಅಟ್ಟ ಮಗದ ಅಂತ ನೋಡಿ ಲಗಮೋನ್ ಮಗಳು ತೆಗದ್ ಕ್ಯಾಸ್ ಎದಿ ಮೇಲೆ ಸದಿ ಮಾಡಿ ಅಟ್ಟ ಮರಯ ಅವ್ನ್.
ಬಿಡುದು ಬಿಟ್ಟು ಮಾಡ್ತೇನೆ ಅಪ್ಪ, ಬಿಡುದು ಬಿಟ್ಟು ಮಾಡ್ತೇನೆ.
ಅಷ್ಟ್ ಮಾಡ್ರಿ ನೀವು, 2 ದಿನ ಅಂತ ನಾವು ದೂರ ಮಕ್ಕಳದು.
ನೀ ಅಲ್ಲಿ ಕುಂಡ್ರು, ಈಕಿನ ಕರ್ಕೊಂಡು ಹೇಳ್ಕೊಂಡ್ ಬರ್ತಾನ. ಏನ್ಲಿ ಹಿಂಗ್ಯಾಕೆ ಮಾಡ್ತಾನ ನಿಮ್ಮ ತಮ್ಮ?
ಅವ್ನು ಹೇಳಿದ್ಲ ಆಕಿ ಯಾರೋ ಕರಿಯವ್ವ.
ಒಬ್ಬೊಬ್ರನ್ನ ಮಾಡ್ಕೊಂಡವ್ರು ಎಷ್ಟು ಸುಖದಾಗದಾರ, ನನ್ನ ಬಾಳೆ ಹಿಂಗ್ಯಾಕ? ಅಯ್ಯೋ, ಎದ್ರಲ್ಲೇ ಬರ್ತೀವೋ?
ಇಲ್ಲಿ ಕೇಳಿಲ್ಲಿ, ಬಿಡನ್ ತ್ರಾಸ್ ಮಾಡ್ಕೋಬೇಡ. ಅವ್ ಯಾವ ಕರಿಯವ್ವನತನ್ಲ ಆ ಮುಂದಿನ ಓಣ್ಯಾಗ, ಆಕಿಗೆ ಮದ್ವಿ ಮಾಡ್ತನತ್ರಿ ಒಪ್ಕೋ ಈಗ. ಮತ್ತು ನಾವು ದಿನ ದಿನ ದೂರ ಬೀಳೋದಾಗ್ತೈತಿ.
ಅದನ್ನ ಇದನ್ನ ಮಾಡುದನಕ ದೂರ ಹಿಂಗ ಮುಟ್ಟಿ ಒಂದ್ ಸ್ವಲ್ಪ ಹಿಂಗ ಮಾಡ್ಸೋದಕ್ಕೆ ಗುಟ್ಟಿಲ್ಲೋ ಹಡಿಸಿ ಮಗ. 6 ತಿಂಗಳಾತು.
ಮುರಿಲ್ಲ, ಹಿಚಿಕ್ ಮುರಿ ಅದನ್ನ.
ಇಲ್ಲ ಅಕ್ಕ.
ತಗೋ, ಮುರಿ ಮುರಿ ಮುರಿ.
ಇಲ್ಲ ತಂಗಿ, ನೀ ಯಾಕೆ ಹಂಗ ಅನ್ನತ್ತೀಯೋ? ಗಪ್ಕೊಂಡು.
ಅಣ್ಣ.
ನಿಂದೇನಾಗುದ?
ಹಾ.
ರೀ,
ಚೌಕಾಗಿ ಮಾತಾಡ್ಬೇಕು ಮಾಮ ನೀ ಮತ್ತ.
ಏನ್ರಲ್ಲ.
6 ತಿಂಗಳಾತ, 6 ತಿಂಗಳಾತ,
ಈಗ
6 ತಿಂಗಳಾತ. ಯಾವಾಗರ ಈಕಿನ ಕೊಲೆನ ಮಾಡಿಬಿಡ್ತದ ಮತ್ತ ನಾತ್ ಬಿಟ್ಟನ ಮತ್ತ ನನ್ನ ತಲಿ ಮತ್ತ.
ಬ್ಯಾಡ.
ಕಾಚಿ ಬಿಚ್ಚಾದ ನಾಟಕ ಕಟ್ಕೊಂಡ್ ಕ್ಯಾ ಸಮಾಧಾನ ಮಾತಾಡಿನ.
ಹಾ.
ಮಾಮ, ನಾ ಏನ್ ಸಾದಾ ಅದನ್ನ ಹತ್ತಿದ್ದೇನ?
ಅಣ್ಣ ಕುಂಡ್ರಿಲ್ಲ,
ನಾನು ಒಂದ್ ಕೈ ನೋಡೇ ಬಿಡಾವ ಮತ್ತ.
ಅವ ಹೈಕಂತೆ ಒಂದ್ ಹೆಜ್ಜೆ ಇಟ್ರ ಮುಗ್ದ ಹೋತ.
ಕುಂಡ್ರಿ ಕುಂಡ್ರಿ. ಹಾ.
ಮತ್ ನಾನು ನೋಡೇ ಬಿಡಾವ, ಬಿಡುದಿಲ್ಲ ಮತ್ ನಾ.
ಪಚ್ಚಕ್ಕ.
ಹಾ ಮತ್ತ.
ನಿಮ್ಮ ಪಾಚಕನ ಹಡ್ಡಿ.
ಏ, ನಮ್ಮ ಅಣ್ಣಾಗ ಏನಾರ ಹೇಳ ಮುಗ್ದ ಹೋತ.
ಹಾ ಮತ್ತ. ಹಾ ಹಾ ಮತ್ತ.
ಬೋನ್ ಹಿಡ್ದ ಮೇಲೆ ಎತ್ತಾನ ಇಟ್ಟತನ ನೀನ್ ಸಪೋರ್ಟ್ ಆಗಿದೀವ.
ಹಾ
ತಲಿ ಕೆಡ್ತು ರಿವರ್ಸ
ಈಗ ಹೇಳಿಲ್ಲ.
ಹಾ ಮತ್ತ.
ಹೇಳಾತಾನಿಲ್ಲ. ಮದ್ವಿ ಮಾಡವಂಗ ಮದ್ವಿ ಮಾಡ್ಕೊಂಡ್ ಹೋಗ್ತಾನ, ಬಾ ದಿಮಾಕ್ ಮಾಡ್ಬೇಡ.
ಹಾ ಮತ್ತ.
ನಿಮ್ಮನ್ನ ಇಬ್ಬರು ನನಗೆ ಕಟ್ಟುತ್ನಾಗ ಮದ್ವಿ ಮಾಡ್ತೇನೆ. ನನಗೇನ ಮಾತಿಟ್ಟಾನು?
ಇರೋ ತಗೋ ಮಾಡಿ.
ಈಗ ಇಡಾತನ್ಲ, ಈಗ ಇಡಾತನ್ಲ ಗೂಟ.
ಮಾತಿಟ್ಟಾನ? ಈಗ ಇಡಾತಿದ್ದ ಮಾತಾಲು ಗೂಟಿದ.
ಹಾ ಗೂಟ ಇಡಾತ್ನ, ಅದಕ್ಕ ಗಪ್ ಕೂತೀನಿ ನಾ 6 ತಿಂಗಳದಿಂದ.
ಅಲ್ಲ, ಪೆದ್ದ ಹಡ್ಸಿ ಮಗನ, ಊರು ಪೆದ್ದ ಹಡ್ಸಿ ಮಗನ, ನೀನು ಭಾಳ ಚಲೋ ತಿಳ್ಕೊಂಡಿಲ್ಲೋ, ಭಾಳ ಸಂಭಾಯ್ತ ತಿಳ್ಕೊಂಡಿನಿ, ಭಾಳ ನಿಯತ್ತಿನ ಮನುಷ್ಯ ತಿಳ್ಕೊಂಡಿನಿ,
ಹಾ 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 ಹಾ
ಏ, ಎಷ್ಟೇ ತನ ಬೈತಿ?
ಹಾಳಾಗ
ನಿನಗ 5 ಸೆಕೆಂಡ್ ಅಟ್ಟ ಟೈಮ್ ಕೊಟ್ಟಿತ್ತ ಬೈಯಾಕ,
ಬಾಳ್ ಬೇದಿ,
ಸಾಕ್ರಿ
ಮತ್ತ ಉದ್ದ ಬೈಬೇಡ.
ಬಾಳ್ ಬೇದಿ, ಇನ್ನ 6 ತಿಂಗಳು ನಿಂದ.
ನೋಡ.
ನೋಡ.
ಸ್ವಲ್ಪ ಒಳಗೆ ಹೋಗಿ ನೀರು ತರ್ನು ಬಾಲ.
ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ ಇಲ್ಲಿ. ನನಗೂ ಬೇಕಾಯ್ಕೆ ಆಯ್ಕೆ ಕರಿಯವ್ವ ಬಂದ ಅಂದ್ರ ಮುಂದಿನ ತಗದ.
ರೀ. ರೀ.
ಬಾಯ್ಗೆ ಹೋಗಿ ಬರ್ನು, ಒಳಗೆ ಒಂದು ಸ್ವಲ್ಪ ಕೆಲಸ ಐತಿ.
ಏ ಯಾಕ?
ಏಯ್,
ಒಂದ್ ಮಾತಾಡಿ ಬರ್ತೀವ.
ಇಲ್ಲ ಇಲ್ಲ ಇಲ್ಲ, ಮಾತಾಡೋದು ಇಲ್ಲೇ ಮಾತಾಡ್ಲ,
ಏನೂ ಮಾಡಂಗಿಲ್ಲೋ ನಿಮ್ಮ ತಂಗಿ ನೀನು ಎಣ್ಣೆ
ಅದ್
ಇಲ್ಲೇ
ಹಚ್ಚ.
ಬಿಡ್ರಿ
ಮಾತಾಡ್ಲ, ಇಲ್ಲೇ ಮಾತಾಡ್ಲ, ಒಳಗೆ ಯಾಕದ?
ರೀ, ಅದ್ ಬಿಡ್ರಿ.
ಹಾ ಹೇಳ.
ನಿಮಗೆ ಹೇಳೇನ್ರಲ್ಲ, ಹೇಳ್ರಿ ಅವಂಗ.
ಯಪ್ಪ
ಹಾ
ದೇವ್ರೇ, ಸದ್ಗುರುವೇ,
ಹಾ ಹಾ ಹೇಳ.
ಚಿಪ್ಪಡ್ ಹಡಿಸಿ ಮಗನೇ,
ಬೇದ್ರ ನಾ ಕೇಳುದಿಲ್ಲ ಮತ್ತೆ ಹೇಳ್ತನ್ನ, ಬೇದ್ರ ನಾ ಕೇಳುದಿಲ್ಲ ಮತ್ತ.
ಇದನ್ನ ನೋಡ್ದ ಈ ಬೆಚ್ಚನಾಗ ಹೆಂಗ
ಹಾ ಮತ್ತ ಕುಣ್ಣಿ ಕುಂಡ ಕುಂಡ.
ಏ ತಂಗಿ ಕುಂಡ್ರಿ ನೀ ಒಂದಿಟ್ಟ, ನಾ ಮಾತಾಡೀನಿ ಅವ್ರ ಜೋಡಿ.
ಹಾ ಬೇದ್ರ ಮತ್ತೆ ಕೇಳುದಿಲ್ಲ.
ಇಟ್ಟರ ಸಿಟ್ಟು ಐತಿಲ್ಲ ನಿನಗೆ? ಗಂಡ ಹೆಂಡತಿ ಕೂಡ್ಬಿಟ್ಟಿಲ್ಲವ, ಇಟ್ಟರ ಸಿಟ್ಟು ಐತಿಲ್ಲ ಇಟ್ಟರ.
ಇಲ್ಲ ಇಲ್ಲ ಇಲ್ಲ, ನಮ್ಮ ತಂಗಿಯರ್ ಪ್ರೀತಿ ಭಾಳ ಅದಾರ ನನ್ನ ಮ್ಯಾಗ.
ನಿನ್ ಗಂಡ ಬೇಕೋ ನಮ್ಮ ಅಣ್ಣ ಬೇಕೋ?
ಹಾ
ಥು, ಗಂಡ ಬೇಕಂತ ಹೇಳ.
ನನಗಿಲ್ಲ, ನನಗ್ ನಮ್ಮ ಅಣ್ಣ ಬೇಕು.
ಹಾ, ಮತ್ತ ನೀ
ಹಾ, ಒಂದ್ ಕೆಲಸ ಮಾಡ, ನೀನ್ ನಮ್ಮ ಅಣ್ಣನ ಜೊತೆ ಅವ್ರ ಮನೆಗೆ ಹೋಗ. ಏ, ನೀ ಬಾರ, ಹೋಗೋಣ ಬಾರ ಬಾ ನೀ.
ಸರಿ ಬಾ ನೀನು.
ಏ ನಡಿಯ, ನಾನು ಬರ್ತೀನಿ ನಡಿಯ, ಬರ್ತೀನಲ್ಲ ನಾನು ಒಳಗೆ ಬರವ ನಡಿಲ, ಹೋಗುನು ಒಳಗ.
ಹೋಗ್, ಆ ಮೂರು ಮಂದಿ ಕುಲ್ ಹೋರಿ, ಏನೇನ್ ಮಾಡ್ತೀರಿ ಮಾಡ್ಕೊಂಬರೋರ್.
ಏ ಅಣ್ಣ ಕುಂಡ್ರಿ ಇಲ್ಲಿ, ಇಲ್ಲಿ ಯಾರು ಹೆಚ್ಚಲ್ಲ, ಗಂಡನೂ ಹೆಚ್ಚ
ನಾನಿಲ್ಲಿ
ಹಾ ಮತ್ ಹಾ ಮತ್ ನಾನು ಬರಾವಲ್ಲ.
ನೀನು ಹೆಚ್ಚ ಕುಂಡ್ರ. ಈಕೆ ಗಂಡ ಬೇಕು ಅಣ್ಣ ಬೇಕು ಅಂತ ದಿಮಾಕ್ ಮಾಡತ್ತಾಳ.
ಹಾ
ನಮ್ಮ ಅಣ್ಣ ಮದ್ವಿ ಮಾಡ್ಲಿಲ್ಲ, ಅವ ಮದ್ವಿ ಮಾಡ್ಕೊಂಡ್ ಕೆಲ್ಸ ಅವ್ರಿಬ್ರು ಕರಿಯ ಕರಿಯ ಅಂತ ಹೋಗ್ತಾರ ಅವ್ರ.
ಹಾ ಹೋಗ್ಕು.
ರೀ ನಿಮಗ್ ಏನ್ ಹೇಳತ್ತೀನಿ ಮಾತಾಡ್ರಲಿ.
ಮಾತಾಡ್ತಾನೆ ಯವ್ವ ದೇವಿ ಕುಸ್ಮಾಂಡಿನಿ, ಮಾತಾಡ್ತಾನ ಮಾತಾಡ್ತಾನ.
ಅಲ್ಲ, ಆಕಿ ಗಂಗಾ ನಾ ತುಂಗ, ಕುಸುಮಂಡಿ ಅಲ್ಲ, ಆಕಿ ಗಂಗಾ ನಾ ತುಂಗ.
ಹಾ ಹಾ
ಗೊತ್ತೈತೆ ಅವಂಗ.
ಅವು ನನ್ನ ತುಂಗಿ ತುಂಗಿ.
ಇವ್ ಯಮರಾಜ, ಯಮನೆ ಯಮನೆ ಯಮರಾಜ
ನಾ ಯಮನ್ಯ ಯಮನ್ಯ ನಾ.
ಯಮರಾಜು ಯಮರಾಜ.
ಅಂತ ಕರಿತೀವಿ ನಾವೆಲ್ಲ.
ಹಾ ಹಾ ಯಮನ್ಯ ಅಂತ ಕರಿತೀರಿ ಹಾ
ಯಮನೆ ಯಮನೆ ಅಂತ ಕರಿತಿದ್ದಿಲ್ಲ ನಿಂಗೆ ಸಣ್ಣಾಗಿದ್ದಾಗ? ಓನ್ಯಾಗ ಎಲ್ಲಾರು ಯಮನೆ ಯಮನೆ ಅಂತ ಕರಿತಿದ್ರ. ಯಮರಾಜ್ ಅಂತಂದ್ರ ಯಾವ ಒಟ್ಟ ಹೋದ್ರಿಕೆಲ್ಲ ನಾವೇನಾರು ದಾಟಿ ಹೋಗೋ, ಲೇ ಯಮನ್ಯಾ
ಹಾ ಮತ್ತೆ ಯಮನ್ಯಾ ಅಂದ್ಕೂಡ
ಯಮಣಿಯ.
ಯಮನ್ಯಾ ಅಂದ ತಕ್ಷಣ ಹೂ ಅಂತಿದ್ದವ.
ಹೂವ ಅಂತೀನಿ ನಾ.
ಹ್ಮ್.
ಅಲ್ಲೊಂದು ನಾಟಕದ ಯಮರಾಜನ ಪಾತ್ರ ಇದ್ ಮಾಡ್ತೇನ.
ಮಾಡ್ತನಲ್ಲ.
ಬಾಳ ನಾಟಕ ಮಾಡನ್ರಿ ಅವ,
ಯಾಕ
ಹುಡುಗಿಯರ್ ಚಲೋ ಅದಾರಲ್ಲ,
ನಾಟಕ ಬಾಳ ಮಾಡ್ಯಾನವ.
ಇನ್ನ ಒಂದು ಸಲ ಪ್ರಶ್ನೆ ಇಡಂಗಿಲ್ಲ ಕೊಂದಿ.
ಅದ್ರೊಳಗೆ ಹುಡುಗಿಯರ್ ಚಲೋ ಅದಾರಲ್ಲ ನಾಟಕದಾಗ.
ನಿನ್ನ ಮೂವತ್ತಿಗೆ ಹುಡುಗ್ಯಾರ ಬೇಕೇಳ, ಹುಡುಗ್ಯಾರ ಹೆಸರು ಮೊಮ್ಮಗನ ಆಕಿ ಯಾವಕಿ ನೋಡಿದ ಅನ್ನತಿಲ್ಲ.
ಯಾವ್ದಾರ ಅಂಟಿ ಇದ್ರು ನಡಿತೈತಿ.
ನೀ ಏನ್ ಹುಡುಗಿಲ್ಲ ಬಿಡಪ್ಪ, ಅಂಕಲ್ ಆಗಿದಿ.
ನನಗ ಯಾಡ್ಡಿದ್ದು ಒಂದು ದಿವಸ ತಂಡಿಗೆ ಹತ್ತುವಲ್ಲು, ಇನ್ ನಿನಗೆಲ್ಲ ಅಂಟಿ ಹುಡುಕ್ಯಾರಲ್ಲ
ಹಾ ನಂಗೆ ಅದೆಲ್ಲ ಗೊತ್ತಿಲ್ಲ ನೋಡಿ. ನಾನು ಮದ್ವೆ ಮಾಡಿಸ್ಬೇಕು ನೀ ಅಟ್ಟ. ನಾನು ಮದ್ವೆ ಮಾಡಿಸ್ತು ನಾನು ತಕ ಇದ ಪರಿಸ್ಥಿತಿ ನಿಂದ.
ತುಂಗಿ.
ಆ ದೋಬಿಕ ಕುತ್ತ ನಾ ಗರ್ಕ ನಾ ಘಾಟಕ ಹಂಗ ನಿಂದ ಪರಿಸ್ಥಿತಿ. ಮತ್ತೆ ಹೇಳ್ತನ. ಹಾ ಅದೆಲ್ಲ ಏನಿಲ್ಲ.
ಏ ನಿನ್ ಮದ್ವೆ ರೆಡಿ ಮಾಡಿಸ್ತಾನೆ.
ಮದ್ವೆ ಮಾಡಿಸ್ತೀಯ? ಮಾತು ಕೊಡುದ. ಏ ಕುಂಡು ಕುಂಡ, ಏ ಅದೆಲ್ಲ ಏನಿಲ್ಲ, ಮಾತು ಕೊಡ್ಬೇಕು ಈಗ ನೀ. ನಾನು ಮದ್ವೆ ಮಾಡಿಸ್ತೀನಿ ಅನ್ನುವಂಗೆ ಮಾತು ಕೊಡ್ಬೇಕು ನೀ.
ನೀ ಸುಮ್ಕೊಂಡ್ರಿ ಎಡ್ ಜಿಗ್ದಾಡ್ತಿ.
ಮಾನ್ಯ ಅಧ್ಯಕ್ಷರೇ, ಅತಿಥಿಗಳೇ, ಅವರೇ
ಹಾ ಹಾ ಮೂರು ಮಂದಿ ಮಾತು ಕೊಡ್ಬೇಕ, ಮೂರು ಮಂದಿ ಮಾತು ಕೊಡ್ಬೇಕು ನಾನು.
ಮಾತು ಕೊಡೋ ಸಂಬಂಧ ಈ ಮಾತು ಮಾತಾಡ್ತೇನೆ.
ಹಾ ಹಾ
ಏನಂತ ಮಾಡ್ಕೊಡ್ಬೇಕ?
ಈಗ ನಾನು ಇವಾಗ
ಅವ್ ಪೈಲ ಕೊಡ್ಬೇಕ, ಆಮೇಲೆ ನೀವು ಇಬ್ಬರು.
100ಕ್ಕೆ 100 ಆ ಯಾರ ಮಗಳ? ಹಾ,
ಲಕ್ಕವನ ಮಗಳ.
ಏ
ಲಕ್ಕೋನ್ ಮಗಳ.
ಹಾ
ಲಘುಮಾರ್ ಮಗಳ.
ಹಾ, ಲಗೋನ್ ಮಗಳ ದುರ್ಗವನ, ದುರ್ಗಾ ಶಾಂತಿ ಏನಕ್ಕೆ
ಲಗ್ಮ ಏನೋ ಒಂದು ಒಟ್ಟು.
ಖರೇವ ಖರೇವ.
ಹೆಸರು?
ದುರ್ಗಾ ದುರ್ಗಾ ದುರ್ಗವಕ್ಕ ಅಂತಾರ ಆಕಿಗೆ.
ದುರ್ಗಾ. ದುರ್ಗವಕ್ಕ ಕರ್ರಗೆ ಹೆಜ್ಜೆ ಹೆಣ್ಮಗಳದಾಳು, ಭಾಳ ಚಂದ ಅದಾಳು.
ಹಾ
ಆಕಿನ ನಿನಗ ಕೊಡಿಸ್ಬಿಡ್ತನು.
ಏ ಕೈ ಮ್ಯಾಗ ಕೈ. ಹಾ
ನನ್ನ ಗಂಡ ಹೆಂಗ್ ಹೇಳ್ತಾರ, ಸಾರಿ ಹೇಳ್ತಾನ ಹಂಗ.
ಹಾ ನೀವು ಮೂರು ಮಂದಿ ಕೂಡಿ ನನಗ ಶುಭ ಲಗ್ನ ಮಾಡಿದ ಮ್ಯಾಲ್ತ ನಿಮ್ಮದು ಮೂರು ಮಂದಿಗೆ ಶಾವಿಗೆ ಊಟ ಅಣಕ ಮಕ
ನನ್ನ ಗಂಡ ಹೆಂಗ್ ಹೇಳ್ತಾನ ಹಂಗ.
ಹಂಗಲ್ಲ ಹಂಗಲ್ಲ, ಒಂದ್ ಮಿನಿಟ್ ಒಂದ್ ಮಿನಿಟ್, ಇದು ನಿಲ್ ನಿಲ್, ಸುಳ್ಳು ಸುಳ್ಳು.
ಇಲ್ಲ. ಏ ಇಲ್ಲ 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 ಏ ಇಲ್ಲ ಇಲ್ಲ ಏ ಇಲ್ಲ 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 ಇಲ್ಲ.
ಏ ನಿಲ್ಲ, ಒಂದ್ ಮಿನಿಟ್, ಒಂದ್ ಮಿನಿಟ್. ಏ ಇದನ್ನ ಕೈ ಬಿಡು, ಕೈ ಬಿಡು. ನಾ ಹೇಳ್ಬಿಡಿ ಕೇಳಿಲೆ, ಇನ್ನೊಂದ್ ಸ್ವಲ್ಪ ನಮ್ಮ
ಹಾ ಹೇಳ. ಅದೆಲ್ಲ ಏನಿಲ್ಲ.
ಸ್ವಲ್ಪ ಅಣ್ಣ ಅಣ್ಣ ಅಣ್ಣ
ಇಲ್ಲ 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 ಇಲ್ಲ
ನಾವ್ ಹೋಗಿ ಬರೋಣ ಬರ್ರಿ, ನೀವ್
ಅಣ್ಣ ಅಣ್ಣ, ನಿನಗೆ ಹ್ಞೂ ಅಂದದಿಲ್ಲ, ನಿನಗೆ ಮಾತು ಕೊಟ್ಟದಿಲ್ಲ ಅಣ್ಣ.
ಅದೆಲ್ಲ ಅದೆಲ್ಲ ಏನಿಲ್ಲ, ಅದೆಲ್ಲ ಏನೂ ಇಲ್ಲ. ಮದುವೆ ಮಾಡಿಸು, ಮದುವೆ ನಕ್ಕಿ ಮಾಡಿಸ್ತೆ.
ಹಂಗ ಮಾಡ್ಬೇಡ ಅಣ್ಣ.
ನಮ್
ದೇವರಾಣಿ
ಹಾ ಮಲೈ ನಾನೇ
ಮಲ್ಲೆ ನಾನು ಮಾಡಿಸ್ತೀನಿ.
ಏನ್ ಕೈಯಾಗ ಕೈ ಕೊಡು.
ಏ ನಮ್ಮ ಮನಿ ಬಾಜು ಮನಿ ಮಲ್ಯ ಮನಿ ಹಾಕತ್ತೀನಿ.
ಹಾ ಹಾ ಮಲಯ ಜನ.
ತುಗಾ.
ಹಾ.
ಮಾವ ಮಾವ ಮಾವ, ನಾ ಫುಲ್ ಖುಷಿ ಇವತ್ತ.
ಮಾಡ್ತೇನೆ. ಫುಲ್ ಬಿಸಿ.
ಮಾವ.
ನೀ ಊರಾಗ ಅಡ್ಡಾಡಿ ಬರೋ ಹೋಗ.
ಮಾವ, ನಾ ಈಗ 2-3 ತಾಸು ಬರುದಿಲ್ಲ. ನೀವು ಮೂರು ಮಂದಿ ನೀರೇ ಕುಡ್ರಿ, ಊಟಾರ ಮಾಡ್ರಿ, ದುನಿಯಾ ಮಾಡ್ರಿ. ನಾ ಈಗ ಹೋಗಿ ಬರ್ತಲ್ಲ, 3 ತಾಸು ಅಡ್ಡ. ಮಾಮ, ಅದ್ ಗಾಡಿದ ಕೇಬಲ್ ಹಾಕಿಸಿ, ಕಲಚ್ ಕೇಬಲ್.
ಕೇಬಲ್ ಅಲ್ಲ, ಆ ಗಾಡಿ ಹೋಗುತ್ನಾಗ ಒಂದ್ ಹೋದ ಬರುತ್ನಾಗ ನಾಲ್ಕೈದು ತುಣುಕು ಮಾಡ್ಕೊಂಬ ನಡಿತೈತೆ.
ಹಾ. ಹಾ. ಅವನವನ್ ಚಾವಿ ಇಲ್ಲೇ ಐತೆ, ನಾ ಹೋಗೇ ಬರ್ತೇನೆ ಈಗ.
ಹೋಗ್, ಬಿಡುದು ಬಿಟ್ಟ ಬಿಡುದು ಬಿಟ್ಟು ಹೋಗಿ, ಬಿಡುದು ಬಿಟ್ಟು ಹೋಗು, ಜಲ್ದಿ ಹೋಗ್.
ನೀವು ಹೋಗ್ರಿ. ಹಾ. ರೊಕ್ಕ ಫೋನ್ ಪೇ ಮಾಡ. ಅಲ್ಲಿ ಹೋಗಿ ಒಂದಿಟ್ಟು ನಾವು ಬಿರಿಯಾನಿ ಅದು ತಿಂದು ಬರ್ತಲ್ಲ. ಬೇಡ ಬೇಡ, ಫೋನ್ ಪೇ ಮಾಡ್ತಾನವ, ಫೋನ್ ಪೇ ಮಾಡ.
ಫೋನ್ಪೇ ಮಾಡ್ರಿ ಅವ್ ಅಣ್ಣ.
300 ರೂಪಾಯಿ ಮಾಡ.
400 ಮಾಡ್ತೀನಿ.
ಹಾ, ಇಬ್ಬರನ್ನು ಕರ್ಕೊಂಡು ಹೋಗ.
ಸಾಕು.
ಇಬ್ಬರನ್ನ ಕರ್ಕೊಂಡು ಹೋಗಂತೆ, ಇಬ್ಬರನ್ನ ಕರ್ಕೊಂಡು ನೀವು ಹೋಗಿ ಆಮೇಲೆ
ಇಲ್ಲ ಇಲ್ಲ, ನಾ ಹೋಗ್ಕನ. ಮಾಮ, ಅಡ್ಡಾಡಿ ಬರ್ಲಿ.
ಜಲ್ದಿ ಹೋಗುಯಪ್ಪ, ಕೈ ಮುಗಿತೇನೆ.
ಟಾಟಾ ಟಾಟಾ.
ಥೂ, ಹೋಗಿನ.
ಟಾಟಾ ನನ್ನ ತಂಗಿ.
ಹೋಗಾಕೋ.
ಹೋಗಾಕೋ ಅಣ್ಣ.
ಸ್ವಲ್ಪ ಮೂಡ್ ಖರಾಬ್ ಐತಿಯಪ್ಪ,
ಈಚ್ ಕಡೆ ಬಾ.
ಮೂಡ್ ಖರಾಬ್ ಐತಿಯಪ್ಪ, ಮೂಡ್ ಖರಾಬ್ ಐತಿ.
ಹಿಡ್ಕೋ ಹಿಡ್ಕೋ. ತಂಗಿ, ನೀನ ಮೊದ್ಲು ಅರ್ಧ ತಾಸು ಹೋಗಿ ಬರೋಗ.
ಶಿವ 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 ಶಿವ, ಏನ್ ಮಾತಂತ ಆಡ್ತಿ ಅಕ್ಕ ನೀನ್?
ಯಾಕ
ನಾವು ಸಣ್ಣರಿದ್ದಾಗ ನಮಗ ಗಂಜಿ ಹಾಕಿ ಬೆಳೆಸ್ದಾಕಿ ನೀನ್. ನಿನಗಿಂತ ಬಂದ್ ನಾ ಹೋದ್ರ ಆ ದೇವ್ರ ಮೆಚ್ಚಾನು ಇಲ್ವಾ ಅಕ್ಕ? ನೀ ಹೋಗ, ನೀ ಹೋಗಿ ಬಂದ್ಮೇಲ ಎಲ್ಲ ನಂದ್ವಾ ಅಕ್ಕ, ನೀ ಹೋಗ್ ಫಸ್ಟ್.
ತಂಗಿ, ಏನತ ಮಾತಾಡ್ತೀವ? ನನ್ನ ತಂಗಿ ನೀ ಕೈಯಾರ ತುತ್ತು ತಿನ್ನಿಸಿ ದೊಡ್ಡಕ್ಕಿನ ಬೆಳೆಸಿ ಮಾಡಿ ಈಗ ನಾವು ಆದ್ರ ತಪ್ಪಾಗ್ತೈತಿ. ಎಲ್ಲ ನಿನ್ನ ಆಸೆ ಕನಸುಗಳು ಈಡೇರ್ಸದಕಿನ.
ಇಲ್ವಾ ಅಕ್ಕ, ಆ ಮಾತನ್ಬೇಡ, ನೀ ಹೋಗ.
ನೀ ಹೋಗ, ನೀ ಹೋಗ, ನೀ ತಲೆ ಕೆಡಿಸ್ಬೇಡ, ನೀ ಹೋಗ.
ಇಲ್ಲ, ನೀ ಹೋಗ್ ನೋಡ. ಏ ಸುಳ್ಳು ತಲೆ ತಕ್ಕಸ್ಬೇಡ ನಂದ, ನೀ ಹೋಗ್ ದೊಡ್ಡಕ್ಕಿನಿ. ನಾ ಹೇಳುದ್ ಕೇಳ, ನೀ ಹೋಗ.
ನಾ ಹೇಳದ್ ಕೇಳ, ನಾ ಹೇಳದ್ ಕೇಳ.
ಅಕ್ಕ ನೀ ಹೋಗ.
ತಂಗಿ ನೀ ಹೋಗ.
ಗಂಗು ಅಕ್ಕ ನೀ ಹೋಗ.
ತುಂಗ ನೀ ಹೋಗ್ಬಾ.
ಗಂಗಕ್ಕ ನೀ ಹೋಗ.
ತುಂಗ ನೀ ಹೋಗ್ಬಾ.
ಅಕ್ಕ ನೀ ಹೋಗ್ಲೇ.
ತಂಗಿ ನೀ ಹೋಗ.
ಏ ಹೋಗಲ್ಲ, ಯಾಕೆ ಎಷ್ಟ್ ಸಲ ಹೇಳೋದ್ ನಿನಗ?
ಆ ತರ ಅವನವನ ಹಡ್ಡಿ ಅವ್ನ ಕಡ್ಡಿಯಾಗಿ ಬೆನ್ನ ಹತ್ತಿದ ಆ ಹಡ್ಸಿ ಮಗನ ಹೊರ ಕಳ್ಸಿದ್ದಾನೆ. ನೀ ಹೋಗ, ನಾ ಹೋಗ, ನಂದು ಹೋಗ, ನಿಂದ ಹೋಗ, ಯಾರು ಬರ್ಬೇಡ್ರಿ, ಯಾರು ಬರ್ಬೇಡ್ರಿ, ನಾ ಹಿಂಗ ಸತ್ತು ಹೋಗಿಬಿಡ್ತೇನ. ಇಬ್ರನ್ನ ಮಾಡ್ಕೊಂಡ ಒಬ್ಬಕ್ಕೂ ಅವನ ಕಡೆ ಇಲ್ಲ ಅಂತೇಳಿ ಸತ್ತು ಹೋದ ಮಗ ಅಲ್ಲಿ ಜಗತ್ತ. ಬರ್ಬಾಡ್ರಿ, ಬರ್ಬಾಡ್ರಿ.
ರೀ ತ್ರಾಸ್ ಮಾಡ್ಕೋಬೇಡ್ರಿ, ತಂಗಿ ಬರ್ತಾಳ.
ಅಕ್ಕ ಬರ್ತಾ ಹೋಗ್ರಿ, ಹೋಗ್ರಿ ಅಕ್ಕ ಕರ್ಕೊಂಡ್ ಹೋಗ.
ಏ ತಂಗಿ ಕರ್ಕೊಂಡ್ ಹೋಗು.
ಅಕ್ಕ ಕರ್ಕೊಂಡ್ ಹೋಗ.
ಏ ತಂಗಿ, ಏ ಕರ್ಕೊಂಡ್ ಹೋಗ್ಲಾ.
ನೀ ಕರ್ಕೊಂಡ್ ಹೋಗ, ನೀ ಕರ್ಕೊಂಡ್ ಹೋಗ.
ಏ ಹೋಗ ಅಂತ ಹೇಳ್ತಾನಿಲ್ಲ.
ರುದ್ರ
ಈ ಅಕ್ಕ ಬರ್ತಾ.
ನಿಮ್ಮವ್ರ ಅವನು ಎಟ್ಟು ಮಾಡ್ಕೊಂಡು ಹಡ್ಸಿಕೊಂಡ್ ಮಕ್ ಉಳ್ಕಾದವ್ರಿ ಚಲೋದಾರ. ನಂದು ಟೈಮ್ ಸುಮಾರೇ ನಿಮ್ಮ ಹಿರಿದವಳ.